Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೋಡಿ, ಏನಕ್ಕೆ ಇಷ್ಟು ದಿನ ವೀಡಿಯೋ ಮಾಡ್ತಿಲ್ಲ ಅಂತ ಹೇಳಿ ತುಂಬ ಜನ ಕಾಲ್ ಮಾಡಿ ಎಲ್ಲ ಕೇಳ್ತಾ ಇದ್ದೀರಾ. ಕಾರಣ ಇಷ್ಟೇ, ಆಫ್ಲೈನ್ ಕ್ಲಾಸಸ್ ನಡೀತಿರೋದ್ರಿಂದ ನನಗೆ ಅಷ್ಟಾಗಿ ಟೈಮ್ ಸಿಗ್ತಿಲ್ಲ ಯೂಟ್ಯೂಬ್ ಕಡೆ ಗಮನ ಕೊಡೋದಕ್ಕೆ. ಅದಕ್ಕೋಸ್ಕರ ಜಾಸ್ತಿ ವೀಡಿಯೋಸ್ನ ಹಾಕೋದಕ್ಕಾಗ್ತಿಲ್ಲ. ನೋಡಿ, ಇವತ್ತಿನ ವೀಡಿಯೋದಲ್ಲಿ ನಾನು ಇವಾಗ ಬರ್ತಿರುವಂಥ ಸ್ಟೂಡೆಂಟ್ಸು ಯಾವ್ಯಾವ ರೀತಿ ಎಂಬ್ರಾಯ್ಡ್ರಿ ಸ್ಟಿಚಸ್ನ ಕಲ್ತಿದ್ದಾರೆ ಈಗಾಗಲೇ, ಮತ್ತು ಇವಾಗ ಯಾವ್ಯಾವ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ನಿಮ್ಮ ಜೊತೆ share ಮಾಡ್ಕೊತಿದ್ದೀನಿ.
ಹಾಗೆ ತುಂಬ ಜನ ಏನು ಹೇಳ್ತೀರಾ, ನಮ್ಮ ಕೈಲಿ ಕಲಿಯೋದಕ್ಕಾಗತ್ತಾ ಇಲ್ವಾ ಹೇಳಿ ಮೇಡಮ್ ಅಂತ ಕ್ವಶನ್ ಮಾಡ್ತೀರಾ. ನೀವೇ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ನಾವು ಕಲಿಬೋದಾ ಕಲಿಯೋಕ್ಕಾಗೋದಿಲ್ವಾ ಹೆಣ್ಮಕ್ಳು embroidery ಮಾಡೋದನ್ನ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ, ಓಕೆನಾ?
ಹೋದ ತಿಂಗಳು ಒಬ್ಬರು ಸ್ಟೂಡೆಂಟೇ ಅಷ್ಟೇ ಇದ್ದಿದ್ದು, ಇವಾಗ ರೆನ್ಯೂ ಮಷಿನ್ ತಂದಮೇಲೆ 4 ಜನ ಸ್ಟೂಡೆಂಟ್ ಬರ್ತಿದ್ದಾರೆ, ಓಕೆನಾ?
ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ, ಇವಾಗ ಸ್ಟೂಡೆಂಟು ಯಾವ ರೀತಿ ಎಲ್ಲ ವರ್ಕ್ ಮಾಡಿದ್ದಾರೆ ಅದನ್ನು ನೋಡ್ಕೊಂಡು ಬರೋಣ, ಓಕೆ.
ಅವರೆಲ್ಲ ಯಾವ್ಯಾವ ರೀತಿ ವರ್ಕ್ ಮಾಡಿದ್ದಾರೆ ನೋಡ್ಕೊಂಡು ಬರೋಣ.
ಇದು ನೋಡಿ, ಪಲ್ಲವಿ ಅಂತ ಹೇಳಿ ಬರ್ತಿದ್ರಲ್ಲ, ಅವರು ಫಸ್ಟ್ ಡೇಲಿ ಮಾಡಿರುವಂಥ ವರ್ಕು ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ಇದು ಸೆಕೆಂಡ್ ಡೇ ಅಥವಾ ಥರ್ಡ್ ಡೇ ಅನಿಸುತ್ತೆ, ಆ ಟೈಮಲ್ಲಿ ಮಾಡಿರುವಂಥ ಪ್ರಾಕ್ಟೀಸ್ ಮಾಡ್ತಾ ಇರುವಂಥದ್ದು. ಲೀವ್ ಸ್ಟಿಚ್ನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಓಕೆನಾ? ಇವರು ಕೂಡ ಅಷ್ಟೇ, ಬಂದು ಒಂದು ವಾರದಲ್ಲೇ ಮಷಿನ್ ತೊಗೊಂಡ್ರು. ಬಟ್ ಅವ್ರಿಗೆ ಮಷಿನ್ ಅದೇ ಸ್ಟಾರ್ಟಿಂಗಲ್ಲಿ ಮಷಿನ್ ಪ್ರಾಬ್ಲಮ್ ಇರುತ್ತಲ್ವ, ಹಾಗಾಗಿ ಇವರು ಮನೇಲಿ ಪ್ರಾಕ್ಟೀಸ್ ಮಾಡೋದಕ್ಕಾಗಲಿಲ್ಲ. ಆದರೂ ಕೂಡ ಒಂದು ರೇಂಜ್ಗೆ ಇವರು ಎಂಬ್ರಾಯ್ಡ್ರಿನ ಕಲ್ತ್ಕೊಂಡ್ರು. ಈಗ ಆರಾಮಾಗಿ ಅವರು ಬೇಸಿಕ್ ಸ್ಟಿಚ್ಚೆಲ್ಲ ಕಂಪ್ಲೀಟಾಗಿ ಕಲ್ತಿದ್ದಾರೆ, ಓಕೆನಾ? ನಾನು ನಿಮಗೆ ತೋರಿಸ್ತೀನಿ ಅವ್ರು ಮಾಡಿರುವಂಥ ಡಿಸೈನ್ಸ್ ಸಹ. ನೋಡಿ, ಇದೆಲ್ಲ ಅವರು ಇಲ್ಲೇ ಮಾಡಿರುವಂಥ, ಅಂದರೆ ಕ್ಲಾಸಸ್ಸಲ್ಲಿ ಮಾಡಿರುವಂಥ ಸ್ಟಿಚಸ್ಗಳೇನೆ. ನೋಡಿ, ಈ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡಿ ನೋಡಿ ಇಲ್ಲಿ ಬಟನ್ ಸ್ಟಿಚ್ನ ಹಾಕ್ತಾಯಿದ್ದಾರೆ. ನಾನೇನು ಹೇಳ್ತೀನಿ ಅಂತಂದರೆ, ಹೆಣ್ಮಕ್ಳ ಕೈಲಿ ಕಲಿಯೋದಕ್ಕೆ ಆಗೋದಿಲ್ಲ ಅಂತ ಅಂತೀರಲ್ಲ, ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಲ್ಲ ಸ್ಟೂಡೆಂಟ್ಸೂ ಎಷ್ಟು ಚೆನ್ನಾಗಿ ಎಂಬ್ರಾಯ್ಡ್ರಿನ ಕಲ್ತಿದ್ದಾರೆ, ಎಷ್ಟು ಚೆನ್ನಾಗಿ ಕಲೀತಿದ್ದಾರೆ ಅಂತ ಹೇಳಿ ತುಂಬಾ ಖುಷಿಯಾಗುತ್ತೆ. ಮತ್ತು ಅವ್ರಿಗೆ ಇಂಟ್ರೆಸ್ಟು ತುಂಬಾ ಇಂಟ್ರೆಸ್ಟ್ ಇದೆ. ಅವರು ಮಾಡುವಂಥ ಸ್ಟಿಚ್ಚಲ್ಲೇ ಸ್ಟಿಚಿಂಗ್ ಮಾಡುವಾಗ ಒಂದು ಸ್ಟಿಚಸ್ ಏನಾದರೂ ಕರೆಕ್ಟಾಗಿ ಕಲ್ತ್ಬಿಟ್ರೆ ಅವ್ರು ಎಷ್ಟು ಖುಷಿ ಪಡ್ತಾರೆ ಅಂತ ಅಂದರೆ, ಅವ್ರ ಖುಷಿ ಪಡೋದು ನೋಡಿ ನಮಗೂ ಕೂಡ ತುಂಬಾ ಖುಷಿಯಾಗತ್ತೆ. ಅಷ್ಟು ಚೆನ್ನಾಗಿ ಅಂದರೆ ಒಂದು ಸ್ಟಿಚ್ ಕಂಪ್ಲೀಟಾಗಿ ನೀಟಾಗಿ ಬಂತು ಅಂತಂದರೆ ತುಂಬಾ ಖುಷಿ ಪಡ್ತಾರೆ. ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಆಸಕ್ತಿ ಇದೆ ಅವ್ರಿಗೆ ಎಂಬ್ರಾಯ್ಡ್ರಿ ಕಲಿಯೋದಕ್ಕೆ ಅಂತ ಹೇಳಿ. ನೋಡಿ, ಇವರು ಅಂದರೆ ಹೋದ ತಿಂಗಳಲ್ಲಿ ಕಲ್ತಿರುವಂಥದ್ದು. ಈಗ ಬರ್ತಿಲ್ಲ, ಮನೆಯಲ್ಲೇ ಮಷಿನ್ ತೊಗೊಂಡಿರೋದ್ರಿಂದ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇದು ಕೂಡ ಕ್ಲಾಸಸ್ಗೆ ಬಂದು ಕಲ್ತಿರೋದೇ. ಆಲ್ಮೋಸ್ಟ್ ಎಲ್ಲನೂ triangle shape, stone chain, ball chain add ಮಾಡೋದು, ಮತ್ತು ಟ್ರೇಸಿಂಗ್ ಮಾಡೋದು, ಮತ್ತು ಯಾವ ರೀತಿ ಬ್ಲೌಸ್ ಮೇಲೆ ಮಾರ್ಕ್ ಮಾಡ್ಕೊಳ್ಳೋದು, ಮತ್ತು ಯಾವ ರೀತಿ ಟ್ರೇಸ್ ಮಾಡ್ಕೊಳ್ಳೋದು ಅಂತ ಹೇಳಿ ಹೇಳಿ ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಬಟ್ ಅವರು ಇನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಸ್ವಲ್ಪ ಫಿನಿಶಿಂಗ್ ಎಲ್ಲ ತೊಗೊಳ್ಬೇಕು. ಮನೇಲಿ ಪ್ರಾಕ್ಟೀಸ್ ಮಾಡಿದಷ್ಟು ಬೇಗನೆ ಎಂಬ್ರಾಯ್ಡ್ರಿನ ಕಲ್ತ್ಕೊಳ್ಬೋದು, ಓಕೆನಾ? ಅವ್ರಿಗೆ ಏನು ಟ್ರೇಸಿಂಗ್ ಪೇಪರೆಲ್ಲ ಇಟ್ಕೊಂಡು ಯಾವ ರೀತಿ ಟ್ರೇಸ್ ಮಾಡ್ಕೊಳೋದು ಅನ್ನೋದು ಸಹ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಇವರು ಟೈಲರಿಂಗ್ನು ಸಹ ಜೊತೆಯಲ್ಲೇ ತೊಗೊಂಡಿದ್ರು. ಅದು ಕೂಡ 4 ರೀತಿ, ಅಂದರೆ plain blouse, normal blouse, boat neck ಮತ್ತು ಪ್ರಿನ್ಸಸ್ಸು, ಈ 4 ರೀತಿ ಬ್ಲೌಸ್ಗಳನ್ನ ಲಾಸ್ಟ್ ಪ್ರಿನ್ಸಸ್ ಅಂದರೆ ಅವ್ರದ್ದು ಒಂದು 12 ದಿನ ರಜಾ ಆಗೋಯಿತು. ಅಂದರೆ ಹುಷಾರಿಲ್ಲ ಅಂತೇಳಿ 12 ದಿನ ರಜಾ ಆಯಿತು. ಅಂದರೆ ಮಧ್ಯ ಮಧ್ಯ ಅವ್ರು ರಜಾ ಮಾಡಿದ್ದು ಅದೆಲ್ಲ ಕಂಪ್ಲೀಟಾಗಿ ಒಂದು ತಿಂಗಳು ಬಂದಿದ್ದರೆ ನಿಜವಾಗ್ಲೂ ಅವರು ಇಷ್ಟೊತ್ತಿಗೆ ತುಂಬ ಅಂದರೆ ಇನ್ನೂ ತುಂಬ ನೀಟಾಗಿ ವರ್ಕ್ ಮಾಡೋದಕ್ಕೆ ಕಲಿತಾಯಿದ್ರು. ಬಟ್ ಅವ್ರು ಬಂದಿದ್ದೇನೆ ಒಂದು 18 ಡೇಸ್ ಬಂದಿದ್ದಾರೆ ಅಷ್ಟೇ ಕ್ಲಾಸಸ್ಗೆ. ಬಟ್ ಅದು ಆದ್ರೂ ಅಷ್ಟು ಕಲ್ತ್ಕೊಂಡು ಹೋಗಿದ್ದಾರೆ, ಓಕೆನಾ? ತುಂಬ ಜನ ಏನು ಮಷಿನ್ ತೊಗೊಳಕ್ಕೆ ಹೋದಾಗ್ಲೇ ನೆಗೆಟಿವ್ ಆಗಿ ಮಾತಾಡಿ ಡಿಮೋಟಿವೇಟ್ ಮಾಡ್ತಾರಲ್ಲ, ಅಂಥವ್ರಿಗೆ ನಾನು ಚಾಲೆಂಜ್ ಮಾಡ್ತೀನಿ. ಹೆಣ್ಮಕ್ಳ ಕೈಲಿ ಕಲಿಯೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರಲ್ಲ, ಅಂಥವ್ರಿಗೆ ನಾನು ಚಾಲೆಂಜ್ ಮಾಡ್ತೀನಿ. ಖಂಡಿತ ಯಾರು ಬೇಕಿದ್ರೂ ಹೆಣ್ಮಕ್ಳು embroidery ಮಾಡೋದನ್ನು ಕಲಿಬೋದು, ಆರಾಮಾಗಿ ಕಲಿಬೋದು. ಮನೇಲೇನಾದ್ರು ಮಷಿನ್ ಇದೆ ಅಂತಂದರೆ ಆರಾಮಾಗಿ ನೀವು ಕಣ್ಣು ಮುಚ್ಕೊಂಡು ಒಂದು ತಿಂಗಳಲ್ಲಿ ನೀವು ಕಂಪ್ಲೀಟಾಗಿ ವರ್ಕ್ ಮಾಡ್ತೀರಾ, ಓಕೆನಾ? ನೀವು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ಅವರ್ ಡೈಲಿ ಪ್ರಾಕ್ಟೀಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮ್ಮ ಹತ್ರ ಈಗ ಮಷೀನ್ ಇದೆ ಮನೇಲಿ ಅಂತ ಹೇಳಿ ಜಸ್ಟ್ ಹಾಫ್ ಆನ್ ಅವರಲ್ಲಿ ನಾವು ವರ್ಕ್ ಮನೇಲಿ ಪ್ರಾಕ್ಟೀಸ್ ಮಾಡ್ತೀವಿ, ನಾವು ಕ್ಲಾಸಸ್ಗೆ ಬಂದು ಕಲಿತೀವಿ ಅಂತಂದರೆ ಖಂಡಿತ ಆಗೋದಿಲ್ಲ. ಬಟ್ ಮನೇಲೂ ಕೂಡ ಒಂದು 2-3 ಅವರ್ಸ್ ಪ್ರಾಕ್ಟೀಸ್ ಮಾಡಬೇಕು. ನಾವಿಲ್ಲೇನು ಕ್ಲಾಸಸ್ಸಲ್ಲಿ ತೊಗೊಂಡಿರ್ತೀವಿ ಅದನ್ನು ಮನೇಲಿ ಹೋಗಿ ಪ್ರಾಕ್ಟೀಸ್ ಮಾಡಿದ್ರೆ ಆರಾಮಾಗಿ ಒಂದು ತಿಂಗಳಲ್ಲಿ ನೀವು embroidery ಮಾಡೋದಕ್ಕೆ ಕಲಿತೀರಾ, ಓಕೆನಾ? ಇವಾಗ ನೋಡಿ ಇವರು ಸ್ಟೋನ್ ಚೈನು, ಬಾಲ್ ಚೈನು ಎಲ್ಲನೂ ಕೂಡ ಆ್ಯಡ್ ಮಾಡ್ತಿದ್ದಾರೆ. ಇದಾದಮೇಲೆ ನೆಕ್ಸ್ಟ್ ಅವರು ಅದೇ ಸ್ಟೋನ್ ಚೈನ್, ಬಾಲ್ ಚೈನ್ ಹಾಕಿದ್ರಲ್ವ, ಅದಕ್ಕೇ ಒಂದು ಸಿಂಪಲ್ ನೆಕ್ ಡಿಸೈನ್ ಮಾಡ್ತೀನಿ ಅಂತ ಹೇಳಿ ಏನು ಲೀಫ್ ಡಿಸೈನ್ ಕಲ್ತ್ಕೊಂಡಿದ್ರು ಸ್ಟಾರ್ಟಿಂಗ್ ಬೇಸಿಕ್ ಸ್ಟಿಚ್ಚು, ಅದನ್ನು ಈಗ ವರ್ಕ್ ಹಾಕ್ತಿದ್ದಾರೆ ನೋಡಿ. ಇದೇ ಇರುತ್ತೆ ಸೇಮ್, ಅಂದರೆ ಒಂದು 15 ರೀತಿ ಬೇಸಿಕ್ ಸ್ಟಿಚಸ್ಗಳಿರುತ್ತೆ. ಅದನ್ನು ಇಟ್ಕೊಂಡು ನೀವು ಯಾವ ಡಿಸೈನ್ಸ್ ಬೇಕಿದ್ರೂ ಕ್ರಿಯೇಟ್ ಮಾಡ್ಬೋದು. ಅಂದರೆ ಎಂಬ್ರಾಯ್ಡ್ರಿ ನೆಕ್ ಡಿಸೈನ್ನ ನೀವೇ ಕ್ರಿಯೇಟ್ ಮಾಡ್ಬೋದು ಆ 15 ಬೇಸಿಕ್ ಸ್ಟಿಚ್ ಇಟ್ಕೊಂಡು. ಅದ್ರ ಜೊತೇಲಿ stone chain, ball chain attach ಇರುತ್ತೆ, ಮತ್ತು ಟ್ರೇಸಿಂಗ್ ಇರುತ್ತೆ, ಮತ್ತು ಎಕ್ಸ್ಟ್ರಾ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಅದೆಲ್ಲ ಖಂಡಿತ ನಾನು ಹೇಳ್ಕೊಡ್ತೀನಿ. ಬೇಕಿದ್ದರೆ ಯಾರಿಗಾರು ಇಂಟ್ರೆಸ್ಟ್ ಇದೆ ಅಂತ ಅಂದರೆ ಬನಶಂಕರಿ ಸುತ್ತಮುತ್ತ ಇರೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ. ಯಾರಿಗೆಲ್ಲ ಆಸಕ್ತಿ ಇದೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಈಗ ಸದ್ಯಕ್ಕೆ ಇದು ಸೆಪ್ಟೆಂಬರ್ ತಿಂಗಳಲ್ವ, ಸೆಪ್ಟೆಂಬರು ನೆಕ್ಸ್ಟ್ ತಿಂಗಳಿಗೆ ಅಕ್ಟೋಬರ್ಗೂ ಬುಕ್ ಆಗೋಗಿದೆ. ಏನಾದರೂ ನಿಮಗೇನಾದರೂ ಬೇಕು ಅಂತಂದರೆ ಜಸ್ಟ್ 4 ಜನ ಅಷ್ಟೇ ಅವಕಾಶ ಇರೋದ್ರಿಂದ ಅಕ್ಟೋಬರ್ಗೂ ಆಗೋಗಿದೆ. ಆದಷ್ಟು ನವಂಬರ್ಗೆ ಯಾರಿಗಾದ್ರೂ ಬೇಕು ಅಂತಂದರೆ ಕ್ಲಾಸಸ್ಸು ಟ್ರೈ ಮಾಡ್ಬೋದು. ನೋಡಿ, ಇದು ಕೂಡ ಅವರೇ ಹಾಕಿರುವಂಥದ್ದು ಪೀಕಾಕು ಮತ್ತು ಈ ಡಿಸೈನು.
ಇದು ಬಂದು ಬೇರೆಯವ್ರು ಹಾಕಿರೋದು,
ನ್ಯೂ ಸ್ಟೂಡೆಂಟು.
ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತಿರೋರು. ಇವ್ರು ಬಂದು ಒಂದು 1 ವೀಕ್ ಆಗಿದೆ ಅಷ್ಟೇ. ಇವ್ರು ಯಾವಾಗಿಂದ ಅಂತಂದರೆ 11, 11ಅಲ್ಲ, 9ನೇ ತಾರೀಕಿಂದನೋ 11ನೇ ತಾರೀಕಿಂದನೋ, 10ನೇ ತಾರೀಕಿಂದ ನಾನು ಡೇಟ್ ಕೊಟ್ಟಿದ್ದು. ಮಂಗಳವಾರ 10ನೇ ತಾರೀಕು, 10ನೇ ತಾರೀಕು ಮಂಗಳವಾರ ಆಗಿದ್ದರಿಂದ 9ನೇ ತಾರೀಕಿಂದನೋ 11ನೇ ತಾರೀಕಿಂದನೋ ಬಂದರು. ಬಟ್ ಇವರು ನೋಡಿ, ಇವರಂತೂ ಹೇಳೋದೇ ಬೇಡ, ತುಂಬ ಚೆನ್ನಾಗಿ ಕಲೀತಿದ್ದಾರೆ. ಇವರು ಗೀತಾ ಅಂತ ಹೇಳಿ ಇಲ್ಲೇ ನಿಯರ್ ಹೊಸಕೆರೆಹಳ್ಳಿಯಿಂದ ಬರ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತಂದರೆ ತುಂಬಾ ಖುಷಿಯಾಗುತ್ತೆ. ಈ ಥರ ಸ್ಟೂಡೆಂಟ್ ಏನಾದ್ರು ಸಿಕ್ಬಿಟ್ರೆ ನಮಗೂ ಹೇಳ್ಕೊಡೋದಕ್ಕೂ ಒಂಥರ ಖುಷಿ ಇರುತ್ತೆ. ಬಟ್ ಇವಾಗಿರುವಂಥ 4 ಜನ ಏನು ಸ್ಟೂಡೆಂಟ್ ಇದ್ದಾರೆ ಅದರಲ್ಲಿ ಇವ್ರು ಸ್ವಲ್ಪ ಫಾಸ್ಟ್ ಇದ್ದಾರೆ, ಓಕೆನಾ. ಮನೇಲಿ ಮಷೀನ್ ಇದೆ, ಹಾಗಾಗಿ ನೋಡಿ ಸ್ವಲ್ಪ ಬೇಸಿಕ್ ಸ್ಟಿಚ್ ಎಲ್ಲ ಕಲ್ತ್ಕೊಂಡಿದ್ದಾರೆ ಈಗ already. Stone chain ball chain add ಮಾಡ್ತಿದ್ದಾರೆ. ಇವರು ಕೂಡ ಒಂದು ವೀಕಲ್ಲಿ ಬೇಸಿಕ್ ಸ್ಟಿಚ್ ಪೂರ ಕಲ್ತ್ಕೊಂಡಿದ್ದಾರೆ, ಓಕೆನಾ. ಜಸ್ಟ್ ಇನ್ನೊಂದು ರೈಸ್ ಸ್ಟಿಚ್ ಒಂದು ಬ್ಯಾಲೆನ್ಸ್ ಇದೆ, ಅದೊಂದು ಕಲಿಸಿದ್ರೆ ಬೇಸಿಕ್ ಸ್ಟಿಚ್ಚು ಕಂಪ್ಲೀಟ್ ಆಗುತ್ತೆ. Stone chain ball chain attach ಮಾಡ್ತಿದ್ದಾರೆ, ಮತ್ತು ಟ್ರೇಸಿಂಗ್ ಒಂದು ಕಲ್ತ್ಕೊಳ್ಬೇಕು.
ಇವ್ರಿಗೆ ಮನೇಲಿ ಮಷೀನ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಸ್ಟಿಚಸ್ನೂ ಒಂದು ವೀಕಲ್ಲಿ ಕಲ್ತ್ಕೊಂಡಿದ್ದಾರೆ. ಆಮೇಲೆ ಅವ್ರದ್ದು ಇನ್ನೊಂದು ಏನು ಗೊತ್ತಾ, ಲಕ್ಷ್ಮೀಯವರೇ ಕೊಡಿ ನನಗೆ ಹೋಮ್ವರ್ಕ್, ಮನೇಲಿ ಏನು ಮಾಡ್ಕೊಂಡು ಬರಲಿ ಕೊಡಿ ಅಂತ ಹೇಳಿ ಕೇಳ್ತಾರೆ. ಅವರೇ ನಮಗೆ ಕೇಳಿ ಮಾರ್ಕ್ ಮಾಡಿಸ್ಕೊಂಡೋಗಿ ಮಾಡ್ಕೊಂಡು ಬರ್ತಿದ್ದಾರೆ. ಅದು ಒಂದು ಖುಷಿ, ತುಂಬಾ ಇಂಟ್ರೆಸ್ಟಿಂದ ವರ್ಕ್ ಮಾಡ್ತಿದ್ದಾರೆ ಅಂತ. ಮತ್ತು ಇನ್ನೊಬ್ಬರು ನಾನೇನು ಹೇಳಿದೆ, ಏನು 8ನೇ ಮೈಲಿಂದ ಬರ್ತಿದ್ದಾರೆ ಒಬ್ಬರು ಜಯ ಅಂತ ಹೇಳಿ. ನೋಡಿ, ಈ ಸ್ಟೂಡೆಂಟು ಸೆಪ್ಟೆಂಬರಲ್ಲಿ ಬರ್ತಿರೋದು ಒಬ್ರದ್ದು ಇಷ್ಟ ಆಯಿತು. ನೋಡಿ, ಇವ್ರದ್ದು ಜಯ ಅಂತ ಹೇಳಿ.
ಇದು ಸೆಕೆಂಡ್ ಡೇ ಮಾಡಿರುವಂಥ ವರ್ಕು. ಫಸ್ಟ್ ಡೇ ಮಾಡಿರೋದು ಬಟ್ಟೆ ಅವರೇ ತೊಗೊಂಡೋಗಿದ್ದಾರೆ, ಇದು ನನ್ನ ಹತ್ರನೇ ಉಳ್ಕೊಂಡಿದೆ. ಇದು ಎರಡನೇ ದಿನ ಮಾಡಿರುವಂಥ ಸ್ಟಿಚಸ್ಸು. ಇದು ಅಂದರೆ ಇದು ಮೂರನೇ ದಿನ ಅನಿಸುತ್ತೆ ನೋಡಿ.
ನೋಡಿ, ಇದೇನು ಸ್ಟಿಚ್ ಮಾಡಿದಾರಲ್ಲ, ಇದು ನಿನ್ನೆ ಅಂದರೆ ಇವತ್ತು ಮಂಗಳವಾರ, ಇದು ಸೋಮವಾರ ಮಾಡಿರುವಂಥದ್ದು. ಇವರು ಕೂಡ ಬುಧವಾರದಿಂದ ಬರ್ತಿರೋದು, ಓಕೆನಾ. ಇನ್ನೂ ಇವರು ಒಂದು ವೀಕು ಕೂಡ ಕಂಪ್ಲೀಟ್ ಆಗಿಲ್ಲ, ಬುಧವಾರದಿಂದ ಬರ್ತಿದ್ದಾರೆ. ಇವಾಗ ಇಷ್ಟು ಬೇಸಿಕ್ ಸ್ಟಿಚ್ನ ಕಲ್ತ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಬಟನ್ ಸ್ಟಿಚ್ಚು ಕಲ್ತ್ಕೊಂಡಿದ್ದಾರೆ. ಇನ್ನೇನಿದ್ರು ಒಂದು ಸ್ವಲ್ಪ ಬೇಸಿಕ್ ಸ್ಟಿಚ್ ಕಲ್ತ್ಕೊಂಡು ನೆಕ್ಸ್ಟು ಹೋಗ್ತಾರೆ. ಬಟ್ ಇವ್ರ ಮನೇಲಿ ಮಷೀನ್ ಇಲ್ಲ, ಇಲ್ಲಿ ಬಂದಷ್ಟೇ ಪ್ರಾಕ್ಟೀಸ್ ಮಾಡ್ತಿರೋದು. ನಾನು ಈ ಮಂತ್ ಆದಮೇಲೆ ತೊಗೊಳ್ತೀನಿ ಅಂತ ಹೇಳಿದ್ದಾರೆ. ಇವರು ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಿ ಸ್ಟಿಚ್ ಬರ್ತಿದೆ, ಸ್ಟಿಚಿಂಗ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇವರು BTM ಲೇಔಟಿಂದ ಬರ್ತಿದ್ದಾರೆ, ವಿದ್ಯಾ ಅಂತ ಹೇಳಿ. ನೋಡಿ, ಇದು ಫಸ್ಟ್ ಡೇದು, ಇದು ಸೆಕೆಂಡ್ ಡೇದು. ಇದು ಥರ್ಡ್ ಡೇ ಮತ್ತು ಇದು ಬಂದು ಫೋರ್ತ್ ಡೇ ಪ್ರಾಕ್ಟೀಸ್ ಮಾಡಿರೋದು.
ಅವ್ರಿಗೆ ಅಂದರೆ ಇವತ್ತು ಫಿಫ್ತ್ ಡೇ. ಇವ್ರು ಬರ್ತಿರೋದು ಗುರುವಾರದಿಂದ ಬರ್ತಿದ್ದಾರೆ. ಇವತ್ತು ಸೋಮವಾರ ಸೆಪ್ಟೆಂಬರು, ಇವರು ಗುರುವಾರದಿಂದ ಅಂದರೆ 12ನೇ ತಾರೀಕಿಂದ ಬರ್ತಿದ್ದಾರೆ. ನೀವೇ ಲೆಕ್ಕ ಮಾಡಿ, 12, ಇವತ್ತು ಡೇಟ್ ಬಂದು 17, ಅಂದರೆ ಫಿಫ್ತ್ ಡೇ ವರ್ಕು ಈ ರೀತಿ ಬರ್ತಿದೆ. ಯಾರೆಲ್ಲ ಹೆಣ್ಮಕ್ಳ ಕೈಲಿ ಕಲಿಯೋದಕ್ಕಾಗುತ್ತಾ, ನಮ್ಮ ಕೈಲಿ ಕಲಿಯೋದಕ್ಕಾಗುತ್ತಾ ಅಂತ ಹೇಳಿ ನಿಮ್ಮನ್ನು ನೀವು ಏನಾದರೂ ಡಿಮೋಟಿವೇಟ್ ಮಾಡ್ಕೊಳ್ತಿದ್ರೆ ಅಂಥವ್ರು ಈ ವಿಡಿಯೋನ ನೋಡಿ, ಖಂಡಿತ ನಿಮಗೂ ಕೂಡ ಆಸಕ್ತಿ ಬರುತ್ತೆ ಎಂಬ್ರಾಯ್ಡ್ರಿ ಮಾಡೋದಕ್ಕೆ, ಕಲಿಯೋದಕ್ಕೆ. ನೋಡಿ, ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇವರು ಮನೇಲಿ ಮಷೀನ್ ಇರೋದ್ರಿಂದ ಇವರು ಕೂಡ ನಾನು ಇಲ್ಲೇನು ಕಲಿತಾರೆ ನೋಡಿ, ಅದನ್ನು ಮನೇಲಿ ಹೋಗಿ ಪ್ರಾಕ್ಟೀಸ್ ಮಾಡ್ತಾರೆ. ಇವರು ಕೂಡ ಅಷ್ಟೇ, ಮನೇಲಿ ಮಾಡ್ಕೊಂಡು ಬರ್ತೀನಿ ಮಾರ್ಕ್ ಮಾಡಿಕೊಡಿ ಅಂತ ಹೇಳಿ ಮಾರ್ಕ್ ಮಾಡಿಸ್ಕೊಂಡು ಹೋಗಿ ಮನೇಲೂ ಕೂಡ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಈ ರೀತಿ ಆದರೆ ಖಂಡಿತ ನೀವು ಕಲಿತೀರ. ತುಂಬ ಅಂದರೆ ಒಂದು ತಿಂಗಳಿಲ್ಲ ಅಂತಂದ್ರೂ 2 ತಿಂಗಳಲ್ಲಂತೂ ಖಂಡಿತ ನೀವು ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿ ಮಾಡ್ತೀರಾ. ನೀವು ನೋಡಿ, ಅಬ್ಸರ್ವ್ ಮಾಡಿ, ಇವರು ಲೀಫ್ ಶೇಪು ಎಲ್ಲನೂ ನೀಟಾಗಿ ಎಷ್ಟು ನೀಟಾಗಿ ಶೇಪ್ ತೆಗ್ದಿದ್ದಾರೆ ಅಂತ ಹೇಳಿ. ಇವರು ಕೂಡ ಅಷ್ಟೇ. ಬಟ್ ಹೋದ್ಸಲ ನಾನು ಆವಾಗಲೇ ಹೇಳ್ದೆ ಅಲ್ಲ, ಏನು ಗೀತಾ ಅನ್ನೋರು ಮತ್ತು ಏನು ಜಯ ಅನ್ನೋರು, ಅವರು ಕೂಡ ಅಷ್ಟೇ ತುಂಬ ಬೇಗ ಬೇಗ ಸ್ಟಿಚಸ್ನ ಕಲ್ತ್ಕೊಳ್ತಿದ್ದಾರೆ. ಬಟ್ ಫಿನಿಶಿಂಗು ಅಷ್ಟೇ ನೀಟಾಗಿ ಬರ್ತಿದೆ, ನೀವು ಅಬ್ಸರ್ವ್ ಮಾಡಿ.
ಇದಿಷ್ಟು ಇವಾಗ ಬರ್ತಿರುವಂಥ ಸ್ಟೂಡೆಂಟ್ಸು ಯಾವ್ಯಾವ ರೀತಿ ಸ್ಟಿಚಸ್ನ ಕಲಿತಿದ್ದಾರೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ಹಾಗಾಗಿ ವಿಡಿಯೋ ಮಾಡಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.